ನಮಸ್ಕಾರ ಎಲ್ಲರಿಗೂ. ಕ್ಯಾಪ್ಸಿಕಮ್ನ ನೀವು ಭಾಳ ವಿಧಾನದೊಳಗೆ ಮಾಡಿರ್ತೀರಿ, ಆದ್ರೆ ಈ ವಿಧಾನದೊಳಗೆ ಒಂದು ಸಲ ಕ್ಯಾಪ್ಸಿಕಮ್ ಮಸಾಲಾನ ಮಾಡ್ಕೊಂಡು ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಮಾಡಿರೋ ಅಂಥದ್ದನ್ನ ನೀವು ಒಬ್ಬರ ತಿಂತೀರಿ, ಅಷ್ಟು ರುಚಿಯಾಗಿರ್ತೈತೆ ರೀ. ಬರೀ ಹಾಗಿದ್ರೆ ಈ ಕ್ಯಾಪ್ಸಿಕಮ್ ಮಸಾಲಾನ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಒಂದು ಮಸಾಲೆನ ಫ್ರೈ ಮಾಡ್ಕೊಳ್ಬೇಕಾಗ್ತೈತೆ ರೀ. ಸಿಂಪಲ್ ಆಗಿರುವಂಥದ್ದು. ಕಡಾಯಿ ಒಳಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿರಿ. ಇದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕೇನಿ ರೀ, ಅಂದ್ರೆ ಕಡಲೆಕಾಯಿ ಬೀಜ ಅಂತೀರಲ್ರಿ, ಅದನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡೇನಿ ರೀ. ಮತ್ತು ಒಂದು ಕೆಂಪು ಮೆಣ್ಸಿನ್ಕಾಯಿ, ಒಂದು ಕಾಲು ಇಂಚ್ ಆಗುವಷ್ಟು ಶುಂಠಿ ತೊಗೊಂಡೇನಿ ರೀ. ಆಮೇಲೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರು ತೊಗೊಂಡೇನಿ ರೀ. ಇದನ್ನೆಲ್ಲಾನು ಚಲೋ ತಂಗ ಫ್ರೈ ಮಾಡ್ಕೊಳ್ಬೇಕು ನೋಡಿರಿ. ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು ರೀ. ಈಗ ಇದೆಲ್ಲ ಫ್ರೈ ಆಗೈತಿ. ಇದನ್ನು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಳತ್ತೇನೆ ರೀ. ಇದು ಪೂರ್ತಿ ತಣ್ಣಗಾಗ್ಬೇಕು ರೀ, ಆಮೇಲೆ ರುಬ್ಬಕ್ಕೆ ತೊಗೊಳ್ಬೇಕು ರೀ. ಈಗ ಇದೇ ಕಡಾಯಿ ಒಳಗನ ನಾನು ಈ ಕ್ಯಾಪ್ಸಿಕಮ್ ತೊಗೊಂಡೇನಿ ರೀ, ಇಲ್ಲೇ ಮೂರು, ಅದನ್ನು ಫ್ರೈ ಮಾಡ್ಕೊಳತ್ತೇನೆ ರೀ. ಜಾಸ್ತಿ ಸಾಫ್ಟ್ ಆಗೋಂಗೆ ಫ್ರೈ ಮಾಡ್ಕೊಳ್ಬೇಡ್ರಿ, ಸ್ವಲ್ಪ ಕ್ರಂಚಿ ಆಗಿರ್ಬೇಕು. ಆ ರೀತಿಯಾಗಿ ಜಸ್ಟ್ ಫ್ರೈ ಮಾಡ್ಕೊಳ್ಬೇಕು ರೀ. ಒಂದು ಹಸಿ ಸ್ಮೆಲ್ ಇರ್ತೈತಿ, ಆ ಸ್ಮೆಲ್ ಹೋಗುವಷ್ಟನ್ನು ಫ್ರೈ ಮಾಡ್ಕೊಳತ್ತೇನೆ ನೋಡಿರಿ. ನೋಡಿರಿ, ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡ್ಬಿಟ್ಟು ನಾನು ಫ್ರೈ ಮಾಡ್ಕೊಂಡೇನಿ ರೀ. ಈಗ ಇದನ್ನೆಲ್ಲನೂ ತೆಗೆದು ಒಂದು ಪ್ಲೇಟ್ ಒಳಗೆ ಇಟ್ಕೊಳತ್ತೇನೆ ರೀ. ಯಾರೆಲ್ಲ ಚಾನಲ್ನ ಹೊಸದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಆದಷ್ಟು ಎಲ್ಲ ವಿಡಿಯೋಗಳನ್ನ ಒಂದು ಸಲ ನೋಡಿಬಿಟ್ಟು ನೀವು ರೆಸಿಪಿಗಳನ್ನ ಟ್ರೈ ಮಾಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ವಿಡಿಯೋಗಳನ್ನ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೇನೆ ರೀ. ಈಗ ನೋಡಿರಿ, ಒಂದು ಮಿಕ್ಸಿ ಜಾರ್ ಒಳಗೆ ನಾನು ಕೊಬ್ಬರಿ ಮತ್ತು ಶೇಂಗಾ ಎಣ್ಣೆ ಹುರಿದಿಟ್ಟಿದ್ನಲ್ಲ ರೀ, ಅದನ್ನು ಹಾಕ್ಕೊಂಡೀನಿ. ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ಹಾಕ್ಕೊಂಡ್ಬಿಟ್ಟು ಇದನ್ನು ಪೇಸ್ಟ್ ಮಾಡ್ಕೊಂಡೇನಿ ರೀ ನೈಸಾಗಿ. ಈಗ ಒಂದು ಕಾಲು ಕಪ್ ಆಗುವಷ್ಟು ಮೊಸರು ತೊಗೊಂಡೇನಿ ರೀ. ಮೊಸರನ್ನ ಚೆನ್ನಾಗಿ ಬೀಟ್ ಮಾಡಿಬಿಟ್ಟು ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ನಾನು ಅಚ್ಚ ಖಾರದ ಪುಡಿ ಹಾಕೇನಿ ರೀ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ, ಒಂದು ಟೀ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕಸ್ತೂರಿ ಮೇಥಿನ ಹುರಿದ್ಬಿಟ್ಟು ತೊಗೊಂಡೇನಿ ರೀ. ಈಗ ಇದನ್ನು ಚಲೋ ತಂಗ ಬೀಟ್ ಮಾಡ್ಕೊಳತ್ತೇನೆ ರೀ. ಸ್ವಲ್ಪ ಮೊಸರು ಗಟ್ಟಿ ಅನ್ಸಾತೈತ್ರಿ, ಅದಕ್ಕೆ ನಾನು ಈಗ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನ ಸೇರಿಸ್ಕೊಳತ್ತೇನೆ ರೀ. ಈಗ ನೋಡಿರಿ, ನೀರು ಹಾಕಿದ ಮೇಲೆ ಮತ್ತೊಂದು ಸಲ ಇದನ್ನ ಚಲೋ ತಂಗ ಮಿಕ್ಸ್ ಮಾಡಿದ್ರೆ ಇದು ಮೊಸರದ್ದು ಪೇಸ್ಟ್ ರೆಡಿ ಆಗ್ತೈತೆ ರೀ, ಮಸಾಲೆ ಹಾಕಿರೋವಂಥದ್ದು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ರೀ. ಈಗ ಒಂದು ಕಡಾಯಿ ಒಳಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನಿ ರೀ. ಒಂದು ಸಣ್ಣ ಪೀಸ್ ಆಗುವಷ್ಟು ಚಕ್ಕೆ ಹಾಕ್ಕೊಂಡೇನಿ ರೀ. ಒಂದು ಎರಡು ಏಲಕ್ಕಿ ಮತ್ತು ಒಂದು ನಾಲ್ಕರಿಂದ ಐದು ಕಾಳು ಮೆಣಸು ಹಾಕ್ಕೊಂಡೇನಿ ರೀ. ಲೋ ಫ್ಲೇಮ್ ಒಳಗೆ ಗ್ಯಾಸ್ನ ಇಟ್ಕೊಂಡು ಇದಕ್ಕೆ ನಾನು ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸ್ಲೈಸಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡೇನಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗ್ತೈತೆ ರೀ. ಹಂಗೆ ಎಲ್ಲದಕ್ಕೂ ಸೂಪರಾಗಿರ್ತೈತೆ ರೀ. ಬರೀ ನೀವು ಅನ್ನದ ಜೊತೆ ಹಾಕಿ ತಿಂದ್ರೂ ಇನ್ನೂ ಸೂಪರಾಗಿರ್ತೈತೆ ರೀ. ಈಗ ನೋಡಿರಿ, ಉಳ್ಳಾಗಡ್ಡಿ ಎಲ್ಲನೂ ಚಲೋ ತಂಗ ಫ್ರೈ ಮಾಡ್ಕೊಂಡೇನಿ ರೀ. ಈಗ ಇದಕ್ಕೆ ರುಬ್ಬಿರೋಂಥ ಕೊಬ್ಬರಿ ಮತ್ತು ಶೇಂಗಾ ಏನಿತ್ತಲ್ಲ ರೀ, ಅದನ್ನು ಹಾಕ್ಕೊಂಡೇನಿ. ಸ್ವಲ್ಪ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು ರೀ.
ಈಗ ನೋಡಿರಿ, ಇದು ಪೂರ್ತಿ ಎಲ್ಲ ಚಲೋ ತಂಗ ಫ್ರೈ ಆಗೈತಿ. ಈಗ ಇದಕ್ಕೆ ನಾನು ಮೊಸರದ್ದು ಏನು ಮಸಾಲೆ ಮಿಕ್ಸ್ ಮಾಡಿದ್ವಲ್ಲ ರೀ ಅದನ್ನು ಹಾಕ್ಕೊಳತ್ತೀನಿ. ನಿಮ್ಗೆ ಮೊಸರು ಹಾಕಿದ್ಮೇಲೆ ಸ್ವಲ್ಪ ಒಡಿತೈತೆ ಅನ್ನೋ ಚಾನ್ಸ್ ಇತ್ತಂದ್ರೆ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಹಾಕ್ಕೊಳ್ಬೋದು ರೀ. ನಾನಿಲ್ಲಿ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡನ ಹಾಕ್ಕೊಂಡೇನಿ ರೀ. ಈಗೆಲ್ಲಾನು ಚಲೋ ತಂಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನಾನು ಸ್ವಲ್ಪ ನೀರನ್ನ ಹಾಕ್ಕೊಳತ್ತೇನೆ ರೀ. ನಿಮ್ಗೆ ಎಷ್ಟು ಗ್ರೇವಿ ಬೇಕು ಅನ್ನೋದ್ರ ಮೇಲೆ ನೋಡ್ಕೊಂಡು ಹಾಕ್ಕೊಡ್ರಿ ನೀರನ್ನ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೇನೆ ರೀ. ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡಿ ಇದನ್ನು ಒಂದು ಎರಡು ನಿಮಿಷ ನಾನು ಲೋ ಫ್ಲೇಮ್ ಒಳಗೆ ಇದನ್ನು ಮುಚ್ಚಿಡಾತೇನೆ ರೀ. ಅಂದ್ರೆ ಪೂರ್ತಿ ಮಸಾಲೆ ಎಲ್ಲ ಚಲೋ ತಂಗ ಫ್ರೈ ಆಗ್ಬೇಕಂತ ಹೇಳಿ. ಕ್ಯಾಪ್ಸಿಕಮ್ನ ಎಲ್ಲರೂ ಭಾಳ ವಿಧದೊಳಗೆ ಮಾಡಿರ್ತೀರಿ, ಆದ್ರೆ ಈ ಥರ ಒಂದು ಸಲ ಕ್ಯಾಪ್ಸಿಕಮ್ ಮಸಾಲಾನ ಖಂಡಿತವಾಗ್ಲೂ ಟ್ರೈ ಮಾಡಿರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿರಿ, ಎರಡು ನಿಮಿಷ ಆಗೈತಿ. ಈಗ ಫ್ರೈ ಮಾಡಿ ಇಟ್ಟಿದ್ವಲ್ರಿ ಅದನ್ನು ಕ್ಯಾಪ್ಸಿಕಮ್ನ ಹಾಕ್ಕೊಂಡನಿ. ಈಗ ಇದನ್ನೆಲ್ಲಾನು ಚಲೋ ತಂಗ ಮಿಕ್ಸ್ ಮಾಡಿಬಿಟ್ಟು ಒಂದು ಸಲ ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿಕೊಡ್ರಿ. ಇಲ್ಲೇ ನಾನು ನೀರೇನು ಜಾಸ್ತಿ ಹಾಕಿಲ್ಲ ರೀ, ನೀವು ಬೇಕಿದ್ರೆ ನೀರನ್ನ ಸೇರಿಸ್ಕೊಳ್ಬೋದು, ನಿಮ್ಗೆ ಎಷ್ಟು ಕರಿ ಬೇಕು ಅನ್ನೋದ್ರ ಮೇಲೆ. ಈಗ ನೋಡಿರಿ, ಇದು ಕುದಿ ಬಂದೈತಿ. ಇದನ್ನು ಜಸ್ಟ್ ಇನ್ನು ಒಂದು ಎರಡು ನಿಮಿಷ ಮುಚ್ಚಿಟ್ರೆ ಸಾಕ್ರಿ. ಲೋ ಫ್ಲೇಮ್ ಒಳಗೆ ಸ್ವಲ್ಪ ನಡುವ ಕೈ ಆಡಿಸ್ಕೊತೀರಿ, ಯಾಕಂದ್ರೆ ಮಸಾಲೆ ಇರೋದ್ರಿಂದ ತಳ ಹಿಡಿಬಾರ್ದು ಅಂತೇಳಿ. ಈಗ ನೋಡಿರಿ, ಎರಡು ನಿಮಿಷ ಆಗೈತಿ, ಕ್ಯಾಪ್ಸಿಕಮ್ ಮಸಾಲ ರೆಡಿ ಆಗೈತೆ ರೀ. ಚಪಾತಿಗೆ, ರೊಟ್ಟಿಗೆ, ನಾನ್, ತಂದೂರಿ, ದೋಸೆ, ಪೂರಿ, ರಾಗಿ ರೊಟ್ಟಿಗಾಗಿರ್ಬೋದು, ಬಿಸಿ ಬಿಸಿ ಅನ್ನಕ್ಕಾಗಿರ್ಬೋದು, ಎಲ್ಲದಕ್ಕೂ ಸೂಪರ್ ಆಗಿರ್ತೈತೆ ರೀ. ನೀವೇನಾರ ಖಂಡಿತವಾಗ್ಲೂ ಟ್ರೈ ಮಾಡಿದ್ರಂದ್ರೆ ಮತ್ತೆ ಮತ್ತೆ ಇದನ್ನ ಟ್ರೈ ಮಾಡ್ತೀರಿ, ಅಷ್ಟು ಭಾರಿಯಾಗಿರ್ತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ರೆಸಿಪಿಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.